ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಮಸಾಲೆ ರೈಸ್ ಯಾವ ಥರ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರ್ತೈತೆ. ತರಕಾರಿಗೆ ತರಕಾರಿ ಇರ್ತೈತೆ, ಮಸಾಲೆಗೆ ಮಸಾಲೆ ಇರ್ತೈತೆ. ಇದಕ್ಕೆ ತೆಂಗಿನಕಾಯಿ ಎಲ್ಲ ಬೇಕಾಗಿಲ್ಲ, ಮೊಸರು ಬಜ್ಜಿನೂ ಬೇಕಾಗಿಲ್ಲ, ಅಷ್ಟು ಟೇಸ್ಟಾಗಿರ್ತೈತೆ. ಬನ್ನಿ ಯಾವ ರೀತಿ ಮಾಡೋದು ನೋಡ್ಕೊಂಬರೋಣ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ, ಮಸಾಲೆ ರೈಸ್ ಮಾಡಲಿಕ್ಕೆ ನಾನು ಒಂದು ಪಾತ್ರೆ ಇಟ್ಟು, ಅಂದರೆ ಒಂದು ಕುಕ್ಕರ್ ಇಟ್ಟು ಅದನ್ನ ಗ್ಯಾಸ್ ಹಚ್ಚಿ ಇಟ್ಟಿದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕೋಣ. ಸ್ವಲ್ಪ ಜೀರಿಗೆ, ಏಲಕ್ಕಿ, ಒಂದು ಸ್ಟಾರು, ಎರಡು ಹೂವು, ಸ್ವಲ್ಪ ಕಾಳುಮೆಣಸು, ಒಂದು ಚಕ್ಕೆ, ಇದು ಕಸ್ತೂರಿ ಮೇಥಿ, ಇಷ್ಟು ಹಾಕ್ಕೊತೀನಿ. ಎರಡು ಈರುಳ್ಳಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಒಂದು ಮೂರು ಹಸಿಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಈ ಲೋಟದೊಳಗೆ ನಾನು ಎರಡು ಲೋಟ ನೀರು, ಇದು ಅಕ್ಕಿ ತಗೊಂಡಿದ್ದೀನಿ. ಇದನ್ನ ಚಲ್ ಚೆನ್ನಾಗಿ ತೊಳೆದು ನೆನೆಸಿಡ್ತೀನಿ. ಅದೇ ಲೋಟದೊಳಗೆ ನಾಲ್ಕು ಲೋಟ ನೀರು ನಾನು ಆ ಕಡೆ ಬಿಸಿಗಿಡ್ತೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಬಿಡೋಣ. ಚೆನ್ನಾಗಿದು ಹಸಿ ವಾಸನೆ ಹೋಗೋ ಗಂಟ ಮಿಕ್ಸ್ ಮಾಡ್ಕೊಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಮುಷ್ಟಿ ಪುದೀನ ಹಾಕ್ಕೊತೀನಿ, ಚೆನ್ನಾಗಿರ್ತೈತೆ. ಈಗ ಮೂರು ಟೊಮಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಚೆನ್ನಾಗಿ ಅದನ್ನು ಫ್ರೈ ಆಗೋ ಗಂಟ ಸ್ವಲ್ಪ ಬೇಯಿಸೋಣ. ಈಗ ಒಂದು ಬಟ್ಲು ಕ್ಯಾರೆಟ್ ಹಾಕ್ಕೊತೀನಿ, ಒಂದು ಬಟ್ಲು ಬಟಾಣಿ, ಒಂದು ಬಟ್ಲು ಬೀನ್ಸು, ಒಂದು ಅರ್ಧ ಬಟ್ಲು ಆಲೂಗಡ್ಡೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಧನಿಯಾ, ಒಂದು ಸ್ಪೂನಷ್ಟು ಖಾರದ ಪುಡಿ, ಬಿರಿಯಾನಿ ಮಸಾಲ ಬಳಸ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಬಿರಿಯಾನಿ ಮಸಾಲ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ನೋಡಿ, ಚೆನ್ನಾಗೆ ಮಿಕ್ಸ್ ಮಾಡ್ಕೊಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಟಮಾಟ ಗಿಮಾಟ ಈರುಳ್ಳಿ ಎಲ್ಲ ಬಂದಿದೆ. ಈಗ ನಾಲ್ಕು ಲೋಟ ಏನು ಹೇಳಿದ್ನಲ್ಲ ಆ ನೀರು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಇದೆ ನೋಡಿ. ಈಗ ಅಕ್ಕಿ ನಾನು ಎರಡು ಲೋಟ ತೊಗೊಂಡಿದ್ದೀನಲ್ಲ, ನಾಲ್ಕು ಲೋಟ ನೀರು ಹಾಕಿದ್ದೀನಿ, ಕುದೀತಾ ಇದೆ. ಈಗ ಎರಡು ಲೋಟ ಅಕ್ಕಿ ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ, ಸ್ವಲ್ಪ ನಿಂಬೆ ರಸ ಹಾಕ್ಕೊತೀನಿ. ನೋಡಿ, ಕುದೀತಾ ಇದೆ. ಒಂದು ಸತಿ ಹಿಂಗೆ ಜೋರಾಗಿ ಮಿಕ್ಸ್ ಮಾಡಿ ಆಮೇಲೆ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಸೀಟ್ ಎರಡು ವಿಸಿಲ್ ಬಂದರೆ ಸಾಕು.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಈಗ ಸರ್ವ್ ಮಾಡ್ಕೊಳೋಣ. ನೋಡಿದ್ರಲ್ಲ ಮಸಾಲೆ ರೈಸ್ ಯಾವ ರೀತಿ ಮಾಡೋದಂತ. ನಿಜವಾಗ್ಲೂ ತುಂಬ ಚೆನ್ನಾಗಿರ್ತೈತೆ. ಬಿರಿಯಾನಿ ತಿನ್ನೋರು ಈ ಥರ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗ್ತೈತೆ ನಿಜವಾಗ್ಲೂ. ತರಕಾರಿನೂ ಇರ್ತೈತೆ, ಹೆಲ್ತ್ಗೆ ಒಳ್ಳೆಯದು. ಇದು ಟಿಫಿನ್ಗೆ, ಸ್ಕೂಲ್ ಮಕ್ಕಳಿಗೆ ಎಲ್ಲದಕ್ಕೂ ನಾವು ಪ್ಯಾಕಿಂಗ್ ಮಾಡಿ ಕಳಿಸ್ಬೋದು. ತುಂಬ ರುಚಿಯಾಗಿರ್ತೈತೆ. ಇದಕ್ಕೆ ಮೊಸರು ಬಜ್ಜಿ ಬೇಕಂದರೆ ನೀವು ಮಾಡಿ, ಇಲ್ಲಾಂದರೆ ಬೇಡ. ಯಾಕಂದರೆ ಹಾಗೆ ತಿನ್ಬೋದು, ತುಂಬ ಚೆನ್ನಾಗಿರ್ತೈತೆ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.